ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ Hema Kannada ಚಾನಲ್ಗೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನು ಫ್ರೆಂಡ್ಸ್, ನನ್ನ ಡೈಲಿ ರೋಟೀನ್ ಯಾವ ಥರ ಇರುತ್ತೆ ಅಂತ ಆಲ್ರೆಡಿ ನಾನು ನಿಮಗೆ ವೀಡಿಯೋ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ನಾನು ಟೂ ಡೇಸಿಂದ ವೀಡಿಯೋ ಹಾಕೋಕ್ಕಾಗಲಿಲ್ಲ. ಇನ್ನು ಬನ್ನಿ ಬನ್ನಿ ಫ್ರೆಂಡ್ಸ್, ಈ ಸೀರೆ ಬಗ್ಗೆನೇ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅಲ್ಲಿ ಹೋಗಿ ಸರ್ಚ್ ಮಾಡಿ. ಈ ವಿಡಿಯೋ ಬಂದು ಈ ಸ್ಯಾರಿ ಬಂದು ಫ್ರೆಂಡ್ಸ್ ನನಗೆ ಲಕ್ಷ್ಮೀ ಹಬ್ಬದ ಗಿಫ್ಟು. ಇನ್ನು ಫ್ರೆಂಡ್ಸ್, ನಾನಿವತ್ತು ನಿಮಗೆ ಸ್ವಲ್ಪ ಶಾಪಿಂಗ್ ತೋರಿಸ್ಬೇಕಿತ್ತು. ಮೀಶೋದಲ್ಲಿ ತರಿಸಿರೋದು. ಇನ್ನೂ ಎರಡು ಮೂರು ಆರ್ಡ್ರ್ ಮಾಡಿದ್ದೀನಿ ಫ್ರೆಂಡ್ಸ್, ಬಂದಿಲ್ಲ. ಅದೆಲ್ಲ ಕಮ್ಮಿ ಕಮ್ಮಿ ದುಡ್ಡೇ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಪಿಗ್ಗಿ ಬ್ಯಾಂಕ್ ಅಂತ ಮಾಡಿದ್ದೀನಿ, ಅದು ಇನ್ನೂ ನನಗೆ ಬರಲಿಲ್ಲ. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ರಿ ನಿಮಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಫ್ರೆಂಡ್ಸ್, ನನಗೆ ಎಷ್ಟೊಂದು ಕಮೆಂಟ್ ಬಂದಿರುತ್ತೆ. ಒಂದೇ ಒಂದು ನಿಮಿಷ ಫ್ರೆಂಡ್ಸ್, ಮೊಬೈಲ್ನ ತಗೋತೀನಿ. ಕಮೆಂಟು ಓದೋಕ್ಕೆ ಆಗಿಲ್ಲ. ಏನೆಲ್ಲ ಕಮೆಂಟ್ ಬಂದೈತೆ ಅಂತ ನೋಡ್ತೀನಿ ಫ್ರೆಂಡ್ಸ್. ಫಸ್ಟೇ ಫ್ರೆಂಡ್ಸ್, ಪ್ಲೀಸ್ ದಯವಿಟ್ಟು ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಯಾಕೋ ಮೊಬೈಲ್ ಆನ್ ಆಯ್ತಾ ಇಲ್ಲ, ತಡೀರಿ. ಚಾ ಇಲ್ಲ ಫ್ರೆಂಡ್ಸ್, ಆನ್ ಆಯಿತು. ಫ್ರೆಂಡ್ಸ್, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ವೈಟಿ ಸ್ಟುಡಿಯೋದಲ್ಲಿ ಕಮೆಂಟ್ ಇರುತ್ತೆ ಫ್ರೆಂಡ್ಸ್, ಒಂದೇ ಒಂದು ನಿಮಿಷ ನೋಡ್ತಾ ಇದ್ದೀನಿ. ಇನ್ನು ಫ್ರೆಂಡ್ಸ್, ನಾನು ಮೀಶೋದಲ್ಲಿ ಏನೆಲ್ಲ ತರಿಸಿದ್ದೀನಿ, ಆದರೆ ಜಾಸ್ತಿ ಏನು ನಾನು ಶಾಪಿಂಗ್ ಮಾಡಿಲ್ಲ, ಸಿಂಪಲ್ ಶಾಪಿಂಗು. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್, ಕಮೆಂಟ್ ಏನೇನು ಬಂದಿದೆ ಅಂತ ನಿಮಗೆ ಓದಿ ಹೇಳ್ತೀನಿ. ಇಲ್ಲಿರಲಿ ಇದು ಮೊಬೈಲು. ಹಾಂ, ಬನ್ನಿ ಫ್ರೆಂಡ್ಸ್, ಇನ್ನು ಸ್ಯಾರಿದು ಹೇಳಾಯಿತು. ಇನ್ನು ಫ್ರೆಂಡ್ಸ್, ಏನಂದರೆ ಇವತ್ತು ಫ್ರೆಂಡ್ಸ್ ನಾನು ಒಂದು ಸ್ಟೋರಿನ ಕೇಳಿದೆ. ಏನಪ್ಪ ಅಂದರೆ ಫ್ರೆಂಡ್ಸ್, ನೋಡಿ, ಹೆಣ್ಮಕ್ಳ ಬಗ್ಗೆ ಇದು ಎಷ್ಟೊಂದು ನಾವು ವೀಡಿಯೋನು ನೋಡ್ತಾ ಇದ್ದೀವಿ, ನಮ್ಮ ಮುಂದೆಯೇ ನಡೀತಾ ಇದೆ. ಏನಪ್ಪ ಅಂದರೆ ಫ್ರೆಂಡ್ಸ್, ಇದು ನಮ್ಮ ತುಮಕೂರು ಕಡೆ. ಈಗ ಫ್ರೆಂಡ್ಸ್, ತುಮಕೂರು ಅಂದರೆ ನಿಮಗೆ ಗೊತ್ತು, ಸಿದ್ಧಗಂಗೆ, ಶಿವಗಂಗೆ ಇರತ್ತ ತುಮಕೂರು ಮತ್ತು ಗೊರವನಹಳ್ಳಿ ಲಕ್ಷ್ಮೀದೇವಿಗೆ ಫ್ರೆಂಡ್ಸ್ ನಾನು ವರ್ಷಕ್ಕೊಂದ್ಸಲ ಹೋಗ್ತಾಯಿದ್ದೆ. ಯಾವಾಗಲೇ ಒಂದು ವರ್ಷದ ಮೇಲಾಯಿತು ಫ್ರೆಂಡ್ಸ್ ಹೋಗೇ ಇಲ್ಲ. ಈ ಕೆಲಸದ ಬಿಜಿಲಿ ನೋಡಿ, ಇದು ನಾವು ಬೆಳಗ್ಗೆ ಹೋಗಿ ಸಂಜೆ ಬರೋ ಪ್ಲೇಸು. ಇವಾಗ ಆ ಸ್ಟೋರಿ ನೋಡಿದ್ಮೇಲೆ ನಾನು ಅಂದ್ಕೊಂಡೆ, ಅಯ್ಯೋ ಗೊರವನಹಳ್ಳಿ ಲಕ್ಷ್ಮೀ ದೇವಿಗೆ ಹೋಗಿ ಒಂದು ವರ್ಷದ ಮೇಲೆ ಆಗೋಯ್ತಲ್ಲಪ್ಪ ದೇವರೇ, ಹೋಗಬೇಕು. ಯಾಕೆ ಅಂದರೆ ಫ್ರೆಂಡ್ಸ್, ನಾವು ಯಾವಾಗಲೂ ಕೆಲಸ ಕೆಲಸ ಅಂತೀವಿ. ನಮಗೆ ನಿಮಗೆಲ್ಲ ದೇವ್ರೂ ಬೇಕು, ಕೆಲಸನೂ ಬೇಕು ಅಲ್ವಾ? ಎಲ್ಲ ಬೇಕು. ಎಷ್ಟೇ ಬ್ಯುಸಿ ಇರಲಿ ನಾವು ಯಾವುದನ್ನು ತಪ್ಪಿಸ್ಕೋಬಾರ್ದು. They temple ದೇವಸ್ಥಾನ ಅಂದರೆ ದೇವ್ರ ಹತ್ರ ದೇವಸ್ಥಾನನೇ ಹೋಗಿರಬಾರ್ದು, ಇನ್ನು ಕೆಲಸ ಅಂದರೆ ಕೆಲಸ ಅಂದರೆ ಎರಡನ್ನೂ ನಾವು ಬ್ಯಾಲೆನ್ಸ್ ಮಾಡಬೇಕು. ಹಂಗಾಗಿ ಫ್ರೆಂಡ್ಸ್, ಆಗ ನನ್ನ ಫ್ರೆಂಡ್ಸ್ ಒಬ್ಳಿದ್ಲು ಅನಿತಾ ಅಂತ, ಅವಳು ನಾನು ಒಂದು ದಿನ ತಪ್ಪಿಸ್ಕೊಳ್ದಂಗೆ ಹೋಗ್ತಾಯಿದ್ವಿ. ಈ ನಡುವೆ ಅವಳು ಬೇರೆ ಕಡೆ ಕೆಲಸ ಮಾಡ್ತಾಳೆ, ನಾನು ಬೇರೆ ಕಡೆ ಕೆಲಸ ಮಾಡ್ತೀನಿ, ಹಂಗಾಗಿ ಹೋಗೋಕ್ಕಾಗಿಲ್ಲ ಫ್ರೆಂಡ್ಸ್. ಹೋಗಬೇಕು ಗೊರವನಹಳ್ಳಿ ಲಕ್ಷ್ಮೀ ದೇವಿಗೆ. ಬನ್ನಿ ಫ್ರೆಂಡ್ಸ್, ಈಗ ನಾನು ಅದು ಆ ಊರಿನ ಬಗ್ಗೆ ಏನಕ್ಕೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂದರೆ, ಆಲ್ರೆಡಿ ನಿಮಗೆ ತಮ್ಮನಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ಒಬ್ಬರು ತಂದೆ ತಾಯಿ ಒಂದು ಹೆಣ್ಮಕ್ಳನ್ನ ಎಷ್ಟು ಪ್ರೀತಿ ವಿಶ್ವಾಸದಿಂದ ಬೆಳೆಸಿರ್ತೀವಿ ನೋಡಿ ಫ್ರೆಂಡ್ಸ್. ನಮಗೆ ತಿನ್ನೋಕ್ಕೆ ಊಟ ಇರಲಿ ಇಲ್ಲದೆ ಹೋಗಲಿ, ಒಬ್ಬರು ತಂದೆ ತಾಯಿ ಒಂದು ಮಕ್ಕಳು ನಮಗೆ ಹುಟ್ಟಿದ್ರೆ ಊಟ ಇರಲಿ, ನಾವು ಬಡವರಾಗಲಿ ಶ್ರೀಮಂತರಾಗಲಿ, ಅವ್ರಿಗೆ ಮೂರೊತ್ತು ಊಟ ಕೊಟ್ಟು ನಮ್ಮ ಮಕ್ಕಳು ಈ ಥರ ಇರಬೇಕು ಆ ಥರ ಇರಬೇಕು ಅಂತ ಅಷ್ಟು ಪ್ರೀತಿಯಿಂದ ಫ್ರೆಂಡ್ಸ್, ನಾವು ತಿನ್ನೋ ತುತ್ತಲ್ಲಿ ಒಂದು ತುತ್ತು ಕಮ್ಮಿ ಆದ್ರೂ ತಂದೆ ತಾಯಿಗಳು ಮಕ್ಕಳನ್ನ ಅಷ್ಟು ಪ್ರೀತಿಯಿಂದ ಬೆಳೆಸಿ ಅಷ್ಟು ದೊಡ್ಡದಾಗಿ ಸಾಕ್ತಾರೆ ನೋಡಿ ಫ್ರೆಂಡ್ಸ್. ಈ ಸ್ಟೋರಿನ ನೋಡಿದ್ರೆ ಎಂಥವ್ರಿಗೂ ನೋಡಿ ಆ ತಾಯಿ ಬಾಧೆನ ನೋಡೋಕ್ಕಾಗ್ತಾಯಿಲ್ಲ, ಅವ್ರ ಕಣ್ಣೀರನ್ನ ನೋಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ ನೋಡಿ, ಒಂದು ಹೆಣ್ಣು ಬ ಬದುಕಿದ್ರೆ ಏನು ಬೇಕಾದರೂ ಮಾಡ್ಬೋದು, ಸಾ ಸತ್ತೋದ್ಮೇಲೆ ಏನು ಮಾಡೋಕ್ಕಾಗುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್, ಈಗಂತೂ ಹೆಣ್ಮಕ್ಳ ಮೇಲೆ ತುಂಬ ಈ ಥರ ನಡೀತಾ ಇದೆ ನೋಡಿ. ಅವರು ಆ ಹುಡುಗಿ ಎಷ್ಟೊಂದು ಸಲ ಅವ್ರ ತಾಯಿ ಹತ್ರ ಹೇಳಿತ್ತಂತೆ, ನಾನು ಅಲ್ಲಿಗೆ ಹೋಗಲ್ಲ, ಮತ್ತು ಇನ್ನೂ ಈ ಥರ ಟಾರ್ಚರ್ ಎಲ್ಲ ಮಾಡ್ತಾರೆ ಅಂತ. ಆದರೆ ನೋಡಿ, ಅವನು ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದಂತೆ, ಹುಡುಗಿ ತುಮಕೂರ್ದು. ಏನಾಗಿದೆ ಫ್ರೆಂಡ್ಸ್, ಈಗ ಒಂದು ತ್ರೀ ಡೇಸು ಟೂ ಡೇಸು ಅಂದ್ಕೊಳ್ಳಿ, ಏನಾಗಿದೆ ಅಂದರೆ ಫ್ರೆಂಡ್ಸ್ ನೋಡಿ, ಆ ಹುಡುಗಿನ ಅವರೇ ಸಾಯಿಸಿ ನೇಣು ಹಾಕ್ಕೊಂಡಿದ್ದಾಳೆ ಅಂತ ಅವರೇ ಫೋನ್ ಮಾಡಿದ್ದಾರೆ ತಾಯಿ ತಂದೆಗೆ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ಅವಳು ಸಾಯೋದು ಒಂದು ಅವರ್ ಎರಡು ಅವರ್ ಮುಂಚೆಯೇ ಅವ್ರ ತಾಯಿಗೆ ಫೋನ್ ಮಾಡಿದ್ದಾಳೆ. ಆಮೇಲೆ ನಮ್ಮ ಭಾವ ಎಲ್ಲ ಬಂದಿದ್ದಾರೆ, ಮಾಡ್ತೀನಿ ಅಂತ ಹೇಳಿದ್ದಾಳೆ ಅಷ್ಟೇ ಫ್ರೆಂಡ್ಸ್, ಇನ್ನೂ ಫೋನೇ ಮಾಡಿಲ್ಲ ಫ್ರೆಂಡ್ಸ್. ನೋಡಿ, ಫೋಟೋದಲ್ಲಿ ಆ ಹುಡುಗಿ ಎಷ್ಟು ಮುದ್ದಾಗಿ ಚೆನ್ನಾಗಿದೆ ನೋಡಿ. ಒಂದು ಪ್ರತಿಯೊಂದು ಹೆಣ್ಣು, ಅದರಲ್ಲೂ ಫ್ರೆಂಡ್ಸ್ ಈ ಜನ್ರೇಷನಲ್ಲಿ ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ, ಅವ್ರು ಬದುಕೋ ರೀತಿನ ಯಾವ ರೀತಿ ಬದುಕಬೇಕು, ನಾನೆಂಥ ಹುಡುಗನ ಮದುವೆ ಆಗಬೇಕು, ನಮ್ಮ ಲೈಫ್ ಹೆಂಗಿರಬೇಕು ಅನ್ನೋದನ್ನು ಅವರೇ ಸೃಷ್ಟಿ ಮಾಡ್ಕೋತಾರೆ. ಅವ್ರಿಗೆ ಎಲ್ಲ ಗೊತ್ತಿರುತ್ತೆ. ಇಂಥ ಟೈಮಲ್ಲಿ ನೋಡಿ ಫ್ರೆಂಡ್ಸ್, ಅವರು ಅಷ್ಟು ಹಿಂಸೆ ಮಾಡಿ ಮದುವೆ ಮಾಡ್ಕೊಂಡು ಹೋಗಿದ್ರಂತೆ. ಅವ್ರು ಎಷ್ಟೊಂದು ಚಿನ್ನ ಕೊಟ್ಟಿದ್ದಾರೆ, ಅಮೌಂಟು ಕೊಟ್ಟಿದ್ದಾರೆ ನೋಡಿ. ಅವ್ರ ಅತ್ತೆ ಮಾವ ಎಲ್ಲ ಸೇರ್ಕೊಂಡು ಈ ಥರ ಮಾಡಿರೋದು ಅಂತಾರೆ ನೋಡಿ. ಆ ಹುಡುಗಿ ಪಾಪ ಅವ್ರ ಅಮ್ಮನ ಹತ್ರ ಒಂದು ಹತ್ತು ನಿಮಿಷನೂ ಮಾತಾಡಿಲ್ಲ, ಡೈಲಿ ಫೋನ್ ಮಾಡಲಂತೆ. ಆಮೇಲೆ ನೋಡಿ ಇನ್ನೊಂದು ವಿಷಯ ಏನು ಅಂದರೆ ಫ್ರೆಂಡ್ಸ್, ಅವರಲ್ಲಿ ಅವ್ರಿಗೆ ಹೇಳಿದ್ನಂತೆ, ಪೊಲೀಸ್ ಸ್ಟೇಷನ್ನಲ್ಲಿ, ಇದು ಪೊಲೀಸ್ ಸ್ಟೇಷನಿಗೆ ನೀವು ಬರಬೇಕು, ಈಗ ಇವತ್ತು ನಾಳೆ ಇದೇ ಸ್ಟೋರಿ ಬರುತ್ತೆ ಅಂತ ಹೇಳಿದ್ನಂತೆ ನೋಡಿ. ಅವನು ಮೊದಲೇ ಏನಾದರೂ ಫ್ರೆಂಡ್ಸ್ ಫಿಕ್ಸ್ ಮಾಡ್ಕೊಂಡಿದ್ನೇನೋ, ಆ ಹುಡುಗಿನ ಸಾಯಿಸಬೇಕು, ಕೊಲೆ ಮಾಡ್ಬಿಟ್ಟು ಮಾಡಬೇಕು ಅಂತಲೇ ಏನಾದರೂ ಮನಸ್ಸಲ್ಲಿ ಇಟ್ಕೊಂಡ್ಮೇಲೆ ಅಷ್ಟೊಂದು ಹೊಡಿತಾ ಇದ್ನಂತೆ ಫ್ರೆಂಡ್ಸ್. ನೋಡಿ, ಒಂದು ಹೆಣ್ಮಕ್ಳಿಗೆ ಇವಾಗ ಒಬ್ಬ ಗಂಡ ಹೊಡೆದ್ರೆ ಹೊಡೆಸ್ಕೋತಾರೆ ಹೆಣ್ಮಕ್ಳು ಅಂತ ಎಷ್ಟೋ ಜನ ಈ ಪ್ರಪಂಚದಲ್ಲಿ ಇನ್ನೂ ಅದೇ ಥರ ಇದ್ದಾರೆ ಫ್ರೆಂಡ್ಸ್. ಈ ಕಾಲದಲ್ಲಿ ನೋಡಿ, ಗಂಡನಷ್ಟೇ ಸಮವಾಗಿ ಹೆಣ್ಣು ದುಡಿತಾಳೆ, ಯಾವುದ್ರಲ್ಲೂ ಏನು ಕಮ್ಮಿ ಇಲ್ಲ ಒಂದು ಹೆಣ್ಣು.
ಅಂಥದ್ರಲ್ಲಿ ಫ್ರೆಂಡ್ಸ್ ಇನ್ನೂ ಕೊಲೆ ಸುಲಿಗೆಗಳು ಯಾವುದು ಏನು ಕಮ್ಮಿ ಆಗಿಲ್ಲ, ನಡೀತಾನೇ ಇದೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಆ ಹುಡುಗಿಗೆ ಆ ಹುಡುಗಿ ಅಳಿಯ ಇವ್ರಿಗೆ ಹೇಳಿದ್ನಂತೆ ಆ ಥರ ಅವ್ರ ಅತ್ತೆಗೆ, ನೋಡಿ ಇದೇ ಸ್ಟೋರಿ ಬರುತ್ತೆ ಟಿ ವಿನಲ್ಲಿ, ಇದೇ ಟೇಷನಿಗೆ ಬರಬೇಕು, ನಾಳೆ ನೋಡಿ ಏನಾಗುತ್ತೆ ಅಂತ, ಪೊಲೀಸ್ ಸ್ಟೇಷನಿಗೆ ಬರಬೇಕು, ಪೊಲೀಸರು ಬರುತ್ತೆ ನಮ್ಮ ಮನೆ ತಗ ಬರ್ತಾರೆ ಅಂತ ಹೇಳಿದ್ನಂತೆ. ಏನೋ ನೋಡಿ ಫ್ರೆಂಡ್ಸ್, ಒಂದು ಹೆಣ್ಮಕ್ಳು ಅದಕ್ಕೆ ದುಡುಕ್ಬಾರ್ದು ನೋಡಿ. ಪಾಪ ಆ ಹುಡುಗಿ ಅವನು ಯಾವಾಗ ಟಾರ್ಚರ್ ಕೊಡ್ತಾವನೆ ಅಂದ ತಕ್ಷಣ ತಂದೆ ಮನೆಗೆ ಬಂದಿದ್ದಿದ್ರೆ ಅವರ ಜೀವ ಉಳ್ಕೊತಿತ್ತೋ ಏನೋ, ಇಲ್ಲ ಆ ದೇವರು ಅವಳ ಆಯಸ್ಸು ಇಷ್ಟೇ ಬರ್ದಿದ್ನೋ ಏನೋ, ಅದಂತೂ ನಮಗೂ ಗೊತ್ತಾಗಲ್ಲ, ಏನಂತ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ನೋಡಿ ಒಂದು ಹೆಣ್ಣಿನ ಜೀವ ಹೋಯ್ತು. ಆಮೇಲೆ ಅವರೇ ಒಡೆದು ಫ್ರೆಂಡ್ಸ್ ನೇಣು ಹಾಕಿದರೆ ನೋಡಿ ಆ ತಾಯಿ ಇದು ನ್ಯೂಸಲ್ಲೆಲ್ಲ ಹೇಳ್ತಾರೆ, ಅವ್ರ ಸಂಕಟ ನೋಡಬಾರ್ದು. ಯಾಕೆಂದರೆ ಫ್ರೆಂಡ್ಸ್ ನೋಡಿ, ಮದುವೆ ಆಗಿ ಮಗಳು ಚೆನ್ನಾಗಿರ್ತಾಳೆ ಮಕ್ಕಳಾಗಿ ಅಂತ ಅವರು ಮದುವೆ ಮಾಡಿದ್ದಾರೆ, ಅವನು ಮ್ಯಾನೇಜರು ಚೆನ್ನಾಗಿ ನೋಡ್ಕೊತಾನೆ ಅಂತ ಮದುವೆ ಮಾಡಿದ್ದಾರೆ. ಫ್ರೆಂಡ್ಸ್ ನೋಡಿ, ಏನಿಲ್ಲ ಅಂದರೂ ಬಡತನ ಇದ್ರೂ ಏನು ತೊಂದರೆ ಇಲ್ಲ, ಹೊಡೆದಾಟ ಬಡ್ದಾಟ ಒಂದು ಹೆಣ್ಣಿಗೆ ಡೈಲಿ ಟಾರ್ಚರ್ ಮಾಡ್ತಿದ್ರೆ ಯಾವ ಹೆಣ್ಣು ತಾನೇ ಒಬ್ಬರು ಗಂಡನ ಮನೇಲಿ ಇರೋಕ್ಕೆ ಇಷ್ಟಪಡ್ತಾರೆ? ನೀವೇ ಯೋಚನೆ ಮಾಡಿ. ಯಾರೇ ಆಗಲಿ ಒಂದು ಯಾವಾಗಲೋ ಒಂದಿನ ಜಗಳ ಬರುತ್ತೆ, ಮತ್ತೆ ಸುಮ್ಮನಾದರೆ ಅದೊಂದು ಅರ್ಥ. ಡೈಲಿ ಅದೇ ರಾಮಾಯಣ ಅಂದರೆ ಯಾರಾದರೂ ಬದುಕೋಕ್ಕಾಗುತ್ತಾ ಫ್ರೆಂಡ್ಸ್? ಒಂದು ಹೆಣ್ಣು. ಆ ಹುಡುಗಿ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೋಡೋಕ್ಕೆ ಬೇಕಾದ್ರೆ ನೀವು ವೀಡಿಯೋದಲ್ಲಿ ನೋಡಿ ಅಷ್ಟು ಚೆನ್ನಾಗಿದೆ. ನಾನು ಫೋಟೋ ಹಾಕಿದ್ದೀನಿ. ಏನೋ ನೋಡಿ ಅವಳ ಹಣೆ ಬರ ಹಂಗಿತ್ತೇನೋ, ಅವ್ನಿಗೇನು ಕೇಡುಗಾಲ ಬಂದಿತ್ತೋ ಗೊತ್ತಿಲ್ಲ. ಆಮೇಲೆ ಸ್ಟೇಷನ್ಗೆಲ್ಲ ಕೊಟ್ಟು ಈಗ ಅವ್ರು ಸ್ಟೇಷನಲ್ಲೇ ಇದ್ದಾರೆ. ಇದು ತುಮಕೂರು ಹತ್ರ ನಡೆದಿರೋ ಘಟನೆ. ಅದನ್ನು ನೋಡಿ ನನಗಂತೂ ತುಂಬಾ ಬೇಜಾರಾಯಿತು ಫ್ರೆಂಡ್ಸ್. ನೋಡಿ ಹೆಣ್ಮಕ್ಳು ಏನು ಹೆಣ್ಮಕ್ಳು ಕರ್ಮ ಮಾಡಿದ್ವಿ, ಏನು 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 ಹೆಣ್ಮಕ್ಳು ಪಾಪ ಮಾಡಿದ್ವಿ. ನೂರಕ್ಕೆ ಐವತ್ತು ಜನ ನೆಮ್ಮದಿಯಾಗಿದ್ದಾರೆ ಅಷ್ಟೇ. ಇನ್ನು ಐವತ್ತು ಪರ್ಸೆಂಟು ಫ್ರೆಂಡ್ಸ್ ಒಬ್ಬರ ಮೇಲೆ ಈ ಥರ ಜಗಳ, ಕೊಲೆ, ಸುಲಿಗೆ. ಯಾಕೆ ಈ ಪ್ರಪಂಚದಲ್ಲಿ ಗಂಡಸರಿಗೆ ಹೆಂಗಸ್ ಹೆಣ್ಮಕ್ಳನ್ನ ಈ ಥರ ಹೊಡಿಬೇಕು, ಈ ಥರ ಟಾರ್ಚರ್ ಮಾಡಬೇಕು ಅನ್ಸುತ್ತೋ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಅದು ಅವರೇ ತಿಳ್ಕೋಬೇಕು. ಯಾಕಂದರೆ ಅವ್ರ ಮನೇಲಿ ಅವ್ರ ಅಕ್ಕ, ತಂಗಿ, ಅವ್ರ ತಾಯಿ ಎಲ್ಲರೂ ಒಂದು ಹೆಣ್ಣೆ ಅಲ್ವಾ? ನಿನಗೆ ತಂದಾಕೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ನಿನಗೆ ಅವ್ರನ್ನ ದಂಡಿಸೋ ಯೋಗ್ಯತೆ ಏನೈತೆ? ಅನುಮಾನ ಪಡ್ಬ ಫ್ರೆಂಡ್ಸ್, ಏನು ಗೊತ್ತಾ, ಯಾರೇ ಅನುಮಾನ ಪಟ್ಟರು ಅದು ಹೆಚ್ಚು ದಿನ ಉಳಿಯಲ್ಲ. ಅನುಮಾನ ಅತಿ ಒಳ್ಳೆಯದು ಅಲ್ಲ ಮನುಷ್ಯನಿಗೆ. ನೋಡಿ, ಒಂದು ಮನುಷ್ಯ ಒಬ್ಬರ ಮೇಲೆ ಅನುಮಾನ ಪಟ್ಟರೆ ಅವ್ರ ನೆಮ್ಮದಿನೇ ಹಾಳಾಗೋಗುತ್ತೆ. ಒಂದು ಹೆಣ್ಣನ್ನ ಅವನು ಇವತ್ತು ಸಾಯಿಸಿರ್ಬೋದು, ನಾಳೆ ದಿನ ಅವನಿಗೂ ಒಂದು ಸಾವು ಅಂತ ಇದ್ದೇ ಐತಲ್ಲ. ಈ ಭೂಮಿ ಮೇಲೆ ನಾವು ಯಾರೂ ಸಾವಿರ ವರ್ಷ ಆಯಸ್ಸು ಬರ್ಸ್ಕೊಬಂದಿಲ್ಲ, ನೂರು ವರ್ಷನೂ ಬರ್ಸ್ಕೊಂಡು ಬಂದಿಲ್ಲ. ಇನ್ನು ಬಿಡಿ ಫ್ರೆಂಡ್ಸ್, ಇವಾಗೆಲ್ಲ ಏನು ಆಯಸ್ಸು ನಾವು ಐವತ್ತು ವರ್ಷ ಬದುಕ್ತೀವಿ, ಎಪ್ಪತ್ತು ವರ್ಷ ಬದುಕ್ತೀವಿ ಅಂತ ಅಂದ್ಕೊಳ್ಳೋದು ನಮ್ಮ ಭ್ರಮೆ. ಯಾಕೆ ಹೇಳಿ, ಎಷ್ಟು ಚೆನ್ನಾಗಿರ್ತೀವಿ, ಇವಾಗ ಮಲ್ಕೋತೀವಿ, ಬೆಳಗ್ಗೆ ಹಾರ್ಟ್ ಅಟ್ಯಾಕಾಗಿ ಸತ್ತೋಗಿರ್ತೀವಿ. ಈ ಸಾವು ಅನ್ನೋದೊಂದಿಲ್ಲ ಅಂದಿದ್ರೆ ಮನುಷ್ಯನ ಫ್ರೆಂಡ್ಸ್ ಹಿಡಿಯೋಕ್ಕೆ ಆಯ್ತಾ ಇರಲಿಲ್ಲ. ಈ ಸಾವು ಅನ್ನೋದೇನಾದರೂ ಕಂಡುಹಿಡ್ದಿಲ್ಲ ಅಂದಿದ್ರೆ ಯಾರನ್ನೂ ಹಿಡಿಯೋಕ್ಕಾಯ್ತಿರ್ಲಿಲ್ಲ. ಅಲ್ಲ, ನಾನು ಹಂಗಂತ ಹೇಳ್ತೀನಿ. ಹಾಗೆ ನೋಡಿ, ಇವತ್ತು ಒಂದು ಹೆಣ್ಣು ಅವಳು ಜೀವನದಲ್ಲಿ ಎಷ್ಟೆಲ್ಲ ಆಸೆ ಇಟ್ಕೊಂಡಿರ್ತಾಳೆ, ನಾನು ಹಿಂಗೆ ಬದುಕಬೇಕು. ಫ್ರೆಂಡ್ಸ್, ನಾವು ಬದುಕಿರೋದು ಮೂರು ದಿನ ಆದ್ರೂ ಆಸೆ ಅನ್ನೋದನ್ನ ಎಲ್ಲರೂ ಒತ್ತು ತಂದಿದ್ದೀವಿ. ಆಸೆ ಇಲ್ಲದೆ ನಾವು ಯಾರೂ ಬದುಕೋಕ್ಕೆ ಸಾಧ್ಯ ಇಲ್ಲ.
ಇವತ್ತು ನೋಡಿ ಅವನು ಆ ಹೆಣ್ಣಿಗೆ ಇಷ್ಟು ಹಿಂಸೆ ಕೊಟ್ಟು ಸಾಯ್ದ, ಅವನು ಕೊನೆಗಾಲದಲ್ಲಿ ಸಾಯ್ಬೇಕಾದ್ರೆ ಏನಾಗಿ ಸಾಯ್ತಾನೋ, ಆ ದೇವರೇ ಬರೆದಿರ್ತಾನೋ ಏನೋ, ನಾವು ಒಬ್ರಿಗೆ ಹಿಂಸೆ ಕೊಟ್ಟರೆ ನಾವೆಷ್ಟು ಹಿಂಸೆಯಿಂದ ಸಾಯ್ತೀವಿ ಅಂತ. ಈಗ ನೋಡಿ, ಒಂದು ಅವರು ಎತ್ತ ತಂದೆ ತಾಯಿ ಸಂಕಟನ ನೋಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಕರಳು ಸಂಬಂಧ ಎಷ್ಟು ಆ ತಾಯಿ ಎಲ್ಲರೂ ಮಕ್ಕಳು ನೋಡಿದಾಗ ಅವಳಿಗೆ ಸಂಕಟ ಆಗುತ್ತೆ. ಒಂದು ಹೆಂಗೆ ಒಂದು ಹೆಣ್ಣು ಮದುವೆ ಆಗಿ ಒಬ್ಬರ ಮನೆಗೆ ಹೋಗುವಾಗ ಅಯ್ಯೋ ನನ್ನ ಮಗಳನ್ನು ಮದುವೆ ಮಾಡಿ ಕಳಿಸ್ದೆ, ಈ ಥರ ಆಯ್ತಲ್ಲ ಅಂತ ಅವಳು ಸಂಕಟ ಪಡ್ತಾಳೆ. ಎಷ್ಟು ಒಂದೊಂದು ಸಲ ನೆನೆಸ್ಕೊಂಡೆ ಫ್ರೆಂಡ್ಸ್, ಈ ಹೆಣ್ಣಾಗಿ ಹುಟ್ಟಬಾರ್ದು ಅನಿಸುತ್ತೆ ಜೀವನ. ಹಾಗಾಗಿ ಫ್ರೆಂಡ್ಸ್, ಈ ಪ್ರಪಂಚದಲ್ಲಿ ಯಾರು ಏನು ಸುಖವಾಗೇ ಇರಲ್ಲ ನೋಡಿ. ಕಷ್ಟದಲ್ಲಿದ್ರೂ ನೆಮ್ಮದಿಯಾಗಿ ಜೀವನ ಮಾಡಬೇಕು. ಎಲ್ಲ ಶ್ರೀಮಂತಿಕೆ ಅಂತ ಕೊಡ್ತಾರೆ, ಅವನದು ನೂರೆಂಟು ಕತೆ ಇರುತ್ತೆ ಏನೋ ಫ್ರೆಂಡ್ಸ್. ಒಟ್ಟಿನಲ್ಲಿ ಈ ಪ್ರಪಂಚದಲ್ಲಿ ಹೆಣ್ಮಕ್ಳು ಅಂದರೆ ಎಲ್ಲರೂ ಒಂದೇ ಅಲ್ವಾ ಫ್ರೆಂಡ್ಸ್? ನಮ್ಮ ಥರನೇ ಅವರು. ಅವಳೆಷ್ಟು ಸಂಕಟಪಟ್ಟು ಸತ್ತಿರ್ಬೋದು ನೀವು ಯೋಚನೆ ಮಾಡಿ. ಯಾವ ಥರ ಇವರೆಲ್ಲ ಒಡೆದು ನೇಣುಗಂಬಕ್ಕೆ ನೇಣು ಹಾಕಿ ಅವಳೆಷ್ಟು ಸಂಕಟಪಟ್ಟಿರ್ಬೋದು ಫ್ರೆಂಡ್ಸ್. ಎಲ್ಲರೂ ಒಂದಿನ ಸಾಯ್ತೀವಿ, ಅದಕ್ಕೆ ಈ ಥರ ಹಿಂಸೆವೇ ಪಟ್ಟು ಸಾಯಬೇಕು ಅನ್ನೋದೇನೈತೆ. ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅವ್ರ ತಾಯಿನೂ ಒಂದು ಹೆಣ್ಣಿರ್ತಾಳೆ. ಹಂಗಾಗಿ ನೋಡಿ, ಇವತ್ತು ಒಂದು ಜೀವ ಹೋಯ್ತು, ಆದರೆ ಹೆಣ್ಣೆತ್ತಿರೋ ಸಂಕಟನ ಯಾರಿಗೆ ಹೇಳಬೇಕು? ಆಲ್ರೆಡಿ ಮಗಳು ಇಪ್ಪತ್ತು ವರ್ಷದ ಮೇಲೆ, ಈಗ ಅವ್ರೇನು ಮತ್ತೆ ಇನ್ನೊಂದು ಮಗುಗೆ ಜನ್ಮ ಕೊಡೋಕ್ಕಾಗುತ್ತಾ? ಯಾವುದೂ ಇಲ್ಲ. ಮರದ ಎತ್ತರಕ್ಕೆ ಬೆಳೆದ ಮಗಳನ್ನ ಕಣ್ಮುಂದೆ ಕಳ್ಕೊಂಡಾಗ, ಒಂದು ಮಗನ್ನಾಗಲಿ ಮಗಳನ್ನಾಗಲಿ ಕಳ್ಕೊಂಡಾಗ ಆ ತಂದೆ ತಾಯಿ ಅನುಭವಿಸೋ ನೋವು ಅವ್ರಿಗೆ ಗೊತ್ತು ಫ್ರೆಂಡ್ಸ್, ಬೇರೆಯವ್ರಿಗೆ ಗೊತ್ತಿರಲ್ಲ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ಯಾರೇ ಆಗಲಿ ನೋಡಿ, ನಿಮಗೆ ಅವ್ರನ್ನ ನೋಡ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ, ಅವರ ಅವರು ಚೆನ್ನಾಗಿರೋದನ್ನ ನಿಮಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ಅವ್ರಿಗೆ ಶಿಕ್ಷೆ ಕೊಡೋ ಅಧಿಕಾರ ಯಾರಿಗೂ ಇಲ್ಲ. ಒಬ್ಬ ಗಂಡ ಆಗಿರ್ಬೋದು, ನಾನೇನಂತೀನಿ ಅಂದರೆ ನಿಮಗೆ ಪ್ರೀತಿ ಇದ್ದರೆ ಅವ್ರ ಜೊತೆ ಪ್ರೀತಿಯಿಂದ ಸಂಸಾರ ಮಾಡಿ, ಇಲ್ಲ ಅಂದರೆ ಬಿಟ್ಬಿಡಿ. ಅವರೆಲ್ಲಾದರೂ ಬದುಕತ್ತಾರೆ. ಅವ್ರ ಜೀವ ತೆಗಿಯೋಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಯಾರೂ ಅಧಿಕಾರ ಕೊಟ್ಟಿಲ್ಲ ಜೀವ ತೆಗಿಯೋಕ್ಕೆ. ಒಂದು ಜೀವ ತೆಗೆಯೋದು ಅಷ್ಟು ಸುಲಭನೂ ಅಲ್ಲ. ಆ ದೇವರೇ ನಮಗೆ ಜೀವ ಕೊಟ್ಟಿದ್ದಾನೆ, ಅವನೇ ತಗೋತಾನೆ. ಏನೋ ಫ್ರೆಂಡ್ಸ್, ಈ ನಡುವೆ ಬರೀ ಹೆಣ್ಮಕ್ಳದು ರೇಪ್ ಮಾಡೋದು, ಹೆಣ್ಮಕ್ಳಿಗೆ ಟಾರ್ಚರ್ ಮಾಡೋದು, ಈ ಥರ ಒಡೆದು ಸಾಯಿಸೋದು. ಮನುಷ್ಯನಿಗೆ ದುಡ್ಡಿನ ಆಸೆ ದುರಾಸೆ ಬಂದುಬಿಟ್ರೆ ಅವನಿಗೆ ಅವನ ಮೇಲೆ ಅವನು ಹಿಡಿತಾ ಇರಲ್ಲ. ಇನ್ನು ಒಂದು ಹಣದ ಆಸೆ ಬಂದ್ಬಿಡುತ್ತೆ, ಇನ್ನು ಒಬ್ಬರಿಗೆ ಅನುಮಾನದ ರೋಗ ಬಂದ್ಬಿಡುತ್ತೆ ಫ್ರೆಂಡ್ಸ್. ಅನುಮಾನ ಬಿಡಿ, ಯಾವಾಗಾದರೂ ಒಬ್ರಿಗೆ ಅನುಮಾನ ಬಂದರೆ ಅವನ ಅನುಮಾನದಲ್ಲೇ ಸತ್ತೋಗಬೇಕು. ಯಾಕೆ ಗೊತ್ತಾ? ಅದು ಯಾವಾಗಲೂ ಶಾಶ್ವತ ಇರಲ್ಲ. ಇನ್ನೊಂದು ವಿಷಯ ಗೊತ್ತಾ ಫ್ರೆಂಡ್ಸ್, ನಮಗೆ ಒಬ್ಬ ಮನುಷ್ಯಂಗೆ ಅನುಮಾನ ಅಂತ ಬಂದರೆ ಅವ್ನು ಊಟ ಮಾಡಿದ್ದು ಈಗ ಊಟ ತಿಂತಾ ಇದ್ದೀನ ಅಂತಲೂ ಅವನಿಗೆ ನೆನಪು ಬರಲ್ಲ, ಒಂದು ಜಾಗದಲ್ಲಿ ನಾನು ನಿಂತಿದ್ದೀನ ಅನ್ನೋದು ನೆನಪು ಬರಲ್ಲ, ನಾನು ಕೆಲಸ ಮಾಡ್ತಾಯಿದ್ದೇನೆ ಅನ್ನೋದು ನೆನಪು ಬರಲ್ಲ. ಒಂದು ಟೈಮಲ್ಲಿ ಅವನೇ ಹುಚ್ಚಾಗಿ ಸತ್ತೋಗ್ಬಿಡ್ತಾನೆ. ಅದರಂಥ ದೊಡ್ಡ ಕಾಯಿಲೆ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಫ್ರೆಂಡ್ಸ್. ಅನುಮಾನದಂಥ ದೊಡ್ಡ ಕಾಯಿಲೆನೂ ಯಾವುದೂ ಇಲ್ಲ. ದುಡ್ಡಿನ ಮೇಲೆ ಆಸೆ ಪಡ್ತಾರಲ್ಲ ಅಂಥ ದುರಾಸೆ ಬರುತ್ತಲ್ಲ, ಅದರಂಥ ದೊಡ್ಡ ಕಾಯಿಲೆನೂ ಯಾವ ಯಾವುದೂ ಇಲ್ಲ ಫ್ರೆಂಡ್ಸ್. ದುಡ್ಡಿಲ್ಲದೆ ಬದುಕೋಕ್ಕಾಗಲ್ಲ, ಹಣ ಇಲ್ಲದೆ ಬದುಕೋಕ್ಕಾಗಲ್ಲ. ಹಣ ಇಲ್ಲದೆ ಹಣನೇ ಪ್ರಪಂಚ ಅಂತೀವಿ, ಅದು ಐವತ್ತು ಪರ್ಸೆಂಟ್ ಸತ್ಯನೇ. ಅದಕ್ಕೆ ಹಣದಿಂದ ನಾವು ಹೋಗೋಕ್ಕಾಗುತ್ತಾ ಫ್ರೆಂಡ್ಸ್? ಹಂಗಿದ್ರೆ ನಮಗೆ ಎಲ್ಲೇ ಹಣ ಇಲ್ಲ ಅಂದ್ರೂ ಹೋಗಿ ಕಳ್ತನ ಮಾಡಿ ಹಣ ಸಂಪಾದನೆ ಮಾಡೋಕ್ಕಾಗುತ್ತಾ?
ನಮ್ಗೆ ಎಷ್ಟೈತೋ ಅಷ್ಟರಲ್ಲೇ ಆಸೆಪಟ್ಟು ಜೀವನ ಮಾಡಬೇಕು. ಹಂಗಾಗಿ ನೋಡಿ, ಇವತ್ತು ಒಂದು ಹೆಣ್ಣಿನ ಜೀವನನ ಈ ಥರ ಮಾಡಿದ್ದಾರೆ. ಆ ಹೆಣ್ಣು ಎಷ್ಟು ಸಂಕಟಪಟ್ಟು ಸತ್ಲು. ಇನ್ನು ನೋಡಿ, ಆ ತಂದೆ ತಾಯಿ ಬದುಕಿರೋ ತನಕ ಅವರೆಷ್ಟೆಲ್ಲ ನೋವನ್ನು ಅನುಭವಿಸ್ಬೇಕು. ಹಂಗಾಗಿ ಫ್ರೆಂಡ್ಸ್, ಆ ವಿಡಿಯೋ ನೋಡಿ ನನಗಂತೂ ತುಂಬ ಸಂಕಟ ಆಯಿತು. ಅದ್ರ ಬಗ್ಗೆ ಮಾತಾಡಬೇಕು ಅನ್ನಿಸ್ತು. ಫ್ರೆಂಡ್ಸ್, ದಯವಿಟ್ಟು ದಯವಿಟ್ಟು ನಾನೆಲ್ಲ ಹೆಣ್ಮಕ್ಳಿಗೂ ಒಂದೇ ಮಾತು ಹೇಳೋದು ಫ್ರೆಂಡ್ಸ್, ನೀವು ಯಾರೋ ಅಕ್ಕಪಕ್ಕದವ್ರಿಗೋಸ್ಕರ ಜನ ಆಡ್ಕೋತಾರೆ, ಅವರೇನು ಅಂತಾರಪ್ಪ ಇವರೇನಂತಪ್ಪ ಅಂತಾರಪ್ಪ ಅಂತ ಯಾವತ್ತೂ ಬದುಕಬೇಡಿ. ನಿಮಗೆ ಒಂದು ಜಾಗದಲ್ಲಿ ಇಷ್ಟ ಇಲ್ಲ, ಒಂದು ಜಾಸ್ತಿ ಟಾರ್ಚರ್ ಆಯಿತು, ಜಾಸ್ತಿ ಹಿಂಸೆ ಆಯಿತು ಅಂದರೆ ನಾವು ಆ ಜಾಗದಲ್ಲಿ ನಮಗೆ ಮರ್ಯಾದೆ ಇಲ್ಲದೆ ಇರೋ ಜಾಗದಲ್ಲಿ, ನಮಗೆ ಪ್ರೀತಿ ವಿಶ್ವಾಸ ಇಲ್ಲದೆ ಇರೋ ಜಾಗದಲ್ಲಿ ಫ್ರೆಂಡ್ಸ್, ಅದು ಮನುಷ್ಯ ಆಗಿರ್ಬೋದು ಪ್ರಾಣಿ ಆಗಿರ್ಬೋದು, ಆ ಜಾಗದಲ್ಲಿ ನಾವು ಇರೋಕ್ಕೆ ಇಷ್ಟಪಡಬಾರ್ದು ಫ್ರೆಂಡ್ಸ್. ನನ್ನ ಕಡೆಯಿಂದ ನಾನು ಹೇಳೋದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅತಿಯಾದ ಹಿಂಸೆ ತಡ್ಕೊಂಡು ಬದುಕಬೇಕು ಅಂತ ಯಾರು ಹೇಳಿದ್ದಾರೆ ಈ ಪ್ರಪಂಚದಲ್ಲಿ ಫ್ರೆಂಡ್ಸ್? ನಮ್ಮ ಮನೇಲಿ ಏನು ಬರ್ತೈತೋ ಅದೇ ಆಗೋದು. ಅನ್ನೋರು ಆಡೋರು ನಿಮಗೆ ನಮಗೆ ಯಾರು ಕೊಡಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ಹೆಣ್ಮಕ್ಳಿಗೂ ಫ್ರೆಂಡ್ಸ್ ನಾನು ಹೇಳೋದು ಒಂದೇ ಒಂದು ಮಾತು, ಒಂದು ಜಾಗದಲ್ಲಿ ನಿಮಗೆ ಬೆಲೆ ಸಿಕ್ಕಲಿಲ್ಲ, ಒಂದು ಜಾಗದಲ್ಲಿ ನಿಮಗೆ ಪ್ರೀತಿ ವಿಶ್ವಾಸ ಸಿಗಲಿಲ್ಲ, ಒಂದು ಜಾಗದಲ್ಲಿ ನಿಮಗೆ ಜಾಸ್ತಿ ಟಾರ್ಚರ್ ಆಯಿತು ಅಂದರೆ ಆ ಜಾಗದಲ್ಲಿ ಯಾರು ದಯವಿಟ್ಟು ಇರೋಕ್ಕೆ ಇಷ್ಟಪಡಬೇಡಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಪ್ರಪಂಚ ವಿಶಾಲವಾಗೈತೆ, ಪ್ರಪಂಚ ದೊಡ್ಡದಾಗೈತೆ. ಹುಟ್ಟಿಸಿದ ಶಿವ ಯಾವತ್ತೂ ಹುಲ್ಲನ್ನು ಮೇಯಿಸಲ್ಲ ಅಂತ ಗಾದೆನೇ ಹೇಳ್ತಾರೆ ನೋಡಿ. ಎಲ್ರಿಗೂ ಒಂದು ತನ್ನ ಇಟ್ಟೇ ಇದೆ ನೋಡಿ. ಯಾರು ಏನು ಸಾವಿರ ವರ್ಷ ಬದುಕಲ್ಲ, ಯಾರೇನು ಗಂಡ ಹೆಂಡತಿ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರು ನಾವೇನು ನೂರು ವರ್ಷ ಬದುಕಲ್ಲ, ಎಂದಾದರೂ ಒಂದಿನ ಸಾಯಲೇಬೇಕು. ಹುಟ್ಟಿದ್ದೀವಿ, ಹಠ ಛಲಕ್ಕೆ ಬದುಕಬೇಕು. ಹಂಗಂತ ಯಾವನೋ ಕೊಲೆ ಮಾಡೋದು, ಯಾವನೋ ಟಾರ್ಚರ್ ಮಾಡೋದು, ಅದನ್ನೆಲ್ಲ ಸಹಿಸ್ಕೊಂಡು ಬದುಕೋ ಅವಶ್ಯಕತೆ ಏನೈತೆ ಫ್ರೆಂಡ್ಸ್? ಅದಕ್ಕೋಸ್ಕರ ನಾನು ಎಲ್ರಿಗೂ ಹೆಣ್ಮಕ್ಳು ಕೇಳೋದು ಒಂದೇ ಮಾತು, ದಯವಿಟ್ಟು ದುಡುಕಬೇಡಿ, ದಯವಿಟ್ಟು ಒಂದು ಹಿಂಸೆ ಕೊಡೋ ಜಾಗದಲ್ಲಿ ನೀವು ಇರೋಕ್ಕೆ ಇಷ್ಟಪಡಬೇಡಿ ಫ್ರೆಂಡ್ಸ್. ಹಾಗಾಗಿ ಫ್ರೆಂಡ್ಸ್, ನನ್ನ ಕಡೆಯಿಂದ ನನಗೆ ಹೇಳಬೇಕು ಅನ್ನಿಸ್ತು, ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವತ್ತೂ ಹಠ ಛಲನ ಬಿಟ್ಟು ಬದುಕಬೇಡಿ. ಒಂದು ಹೆಣ್ಣಿಗೆ ಆಗಲಿ ಗಂಡಿಗೆ ಆಗಲಿ ಒಂದು ಹಠ ಇರಬೇಕು, ಒಂದು ಗತ್ತಿರಬೇಕು, ಒಂದು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಯಾರು ನಮಗೇನು ಮಾಡಿಲ್ಲ, ಏನು ಕೊಟ್ಟಿಲ್ಲ ಅಂದರೆ ನಾವು ಅದಕ್ಕೆ ಆಸೆ ಬೀಳಕ್ಕೆ ಹೋಗ್ಬಾರ್ದು. ಆಗಲೇ ನಾವು ಈ ಪ್ರಪಂಚದಲ್ಲಿ ನಾಲ್ಕು ಜನ ಆಡ್ಕೊಳ್ಳೋದಂಗೆ ಸುಂದರವಾಗಿ ಬದುಕೋಕ್ಕಾಗೋದು. ಇನ್ನು ಬನ್ನಿ ಫ್ರೆಂಡ್ಸ್, ನಾನು ಮೀಶೋದಲ್ಲಿ ಸಿಂಪಲಾಗಿ ಒಂದು ಸೀರೆ ತಂದಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಇದು ವಾಲ್ ಪೇಪರು ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗೈತಲ್ಲ ಫ್ರೆಂಡ್ಸ್. ಇದನ್ನು ತರಿಸಿದ್ದೀನಿ, ಇನ್ನೂ ಹಾಕಿಲ್ಲ. ಯಾಕೆಂದರೆ ಫ್ರೆಂಡ್ಸ್, ಇದನ್ನು ನಾನು ಇದು ಕಿಚನ್ನಲ್ಲಿ ನಾವು ನಾವು ಪಾತ್ರೆ ಇದು ಎಲ್ಲ ಆರುತ್ತೆ ನೋಡಿ ಫ್ರೆಂಡ್ಸ್. ನಮ್ಮ ಮನೇಲಿ ಚಿಮಿಣಿ ಇಲ್ಲ, ಹಂಗಾಗಿ ಇದನ್ನು ತರಿಸಿದ್ದೀನಿ ಫ್ರೆಂಡ್ಸ್. ಇದು ಒನ್ ಒನ್ ಟ್ವೆಂಟಿನೋ ಏನೋ ಅಷ್ಟೇ, ಜಾಸ್ತಿ ಇಲ್ಲ. ನನಗೆ ಟೈಮ್ ಇಲ್ಲ, ಅದು ಹಿಂದಕ್ಕೆ ಅಂಟಿಸ್ಬೇಕು. ಮತ್ತು ದೇವ್ರ ಮನೆಗೆ ಸ್ವಲ್ಪ ಅಂಟ್ಸೋಣ, ಹೂವು ಆಯ್ತಲ್ಲ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ತರಿಸಿದ್ದೀನಿ. ನಿನ್ನೆನೇ ಬಂದಿರೋದು, ಮೀಶೋದಲ್ಲಿ ತರಿಸಿರೋದು ಫ್ರೆಂಡ್ಸ್. ನಿಮ್ಗೆ ಇನ್ನೊಂದು, ಇದು ಚಿಕ್ಕಪೇಟೆಯಲ್ಲೇ ಈ ಅಂಗಡಿ ಇದೆ, ಮಾರ್ಕೆಟಲ್ಲಿ ಎಲ್ಲ. ಇದನ್ನು ತರಿಸಿದ್ಮೇಲೆ ನನಗೆ ಗೊತ್ತಾಯಿತು, ಅಲ್ಲೇ ನಾನು ಹೋಗ್ತಾ ಇರ್ತೀನಲ್ಲ ಅಲ್ಲಿ ಥರನ ಅಂದ್ಕೊಂಡಿದ್ದೀನಿ. ನನಗೆ ಈ ಥರ ಎಲ್ಲ ಅಂಟಿಸ್ಬೇಕು ಅಂದರೆ ತುಂಬ ಇಷ್ಟ. ಹಂಗಾಗಿ ಫ್ರೆಂಡ್ಸ್ ಒನ್ ಟ್ವೆಂಟಿ ಇದು ಮೀಶೋದಲ್ಲಿ. ಇನ್ನು ಫ್ರೆಂಡ್ಸ್ ನೋಡಿ, ನಾನು ತುಂಬ ದಿವಸದಿಂದ ಈ ಸ್ಯಾರಿನ ತಗೋಬೇಕು ಅಂದ್ಕೊಂಡಿದ್ದೆ. ಆದರೆ ಫ್ರೆಂಡ್ಸ್, ಇದು ಸ್ಟಾರ್ಟಿಂಗಲ್ಲಿ sari six hundred five hundred ಇತ್ತು. ಈಗ ಬರೀ ಟೂ ಫಾರ್ಟಿ ರುಪೀಸು, ಇನ್ನೂರ ನಲವತ್ತು ಇದು ಫ್ರೆಂಡ್ಸ್ ಬ್ಲೌಸ್ ಬಂದು velvet blouse, velvet blouse piece ಇದು, ಬ್ಲೌಸ್ ಅಲ್ಲ ಪೀಸು, ಹೊಲಿಸ್ಕೋಬೇಕು ನೋಡಿ ಫ್ರೆಂಡ್ಸ್, ಇದು ಹೊಲಿಸ್ಕೋಬೇಕು, ಅದೇ ಚೆನ್ನಾಗಿದೆ. ಇನ್ನು ಫ್ರೆಂಡ್ಸ್ ಈ ಸ್ಯಾರಿ ನಿಮಗೆಲ್ಲ ಗೊತ್ತೇ ಇರುತ್ತೆ ನೋಡಿ. ನಾನು ಈ ಕಲರ್ ತಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಈ ಕಲರ್ ತಗೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಬಂದು ನೂರ ಇನ್ನೂರ ನಲ್ವತ್ತು. ಸ್ಟಾರ್ಟಿಂಗಲ್ಲಿ ಇದು ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡು ಇತ್ತು ಫ್ರೆಂಡ್ಸ್, ಈಗ ಕಮ್ಮಿ ಆಗಿತ್ತು, ಅದಕ್ಕೆ ನೋಡಿ ನಾನು ತಗೊಂಡಿದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನೂರ ನಲ್ವತ್ತು, ಟೂ ಹಂಡ್ರೆಡ್ ಫಾರ್ಟಿ ರುಪೀಸ್, ಅದಕ್ಕೋಸ್ಕರ ತಗೊಂಡೆ. ಸುಮ್ಮನೆ ತಗೊಂಡೆ, ನೋಡ್ತಾ ಇದ್ದೆ, ಚೆನ್ನಾಗಿತ್ತು ತಗೊಂಡೆ. ಇದೊಂದು ಫ್ರೆಂಡ್ಸ್. ಅದಾದಮೇಲೆ ಇನ್ನು ಫ್ರೆಂಡ್ಸ್ ನೋಡಿ, ನನ್ನ ಮೊಬೈಲ್ ಕವರು ನನಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಗಿಫ್ಟಾಗಿ ಕೊಟ್ಟಿದ್ದಿದ್ದು. ಅವರು ಬೇರೆ ಹೂವು ತಂದಿದ್ದರು, ಅದು ಬಂದು ನನ್ನ ಮೊಬೈಲ್ಗೆ ಆಗಲಿಲ್ಲ, ಅವರು ಗೊತ್ತಿಲ್ಲದೆ ತಂದಿದ್ದರು. ಆಮೇಲೆ ಇದು ಅವರು ನನ್ನ ಮೊಬೈಲ್ದೇ ನಂಬರ್ ತಗೊಂಡು ನಾನು ಕೆಲಸ ಮಾಡೋ ಪ್ಲೇಸಲ್ಲೇ ನನ್ನ ಸಬ್ಸ್ಕ್ರೈಬರ್ ಅವರು ನನಗೆ ಕೊಟ್ಟಿರೋದು ನೋಡಿ ಫ್ರೆಂಡ್ಸ್. ನನ್ನ ಮೊಬೈಲ್ ಕವರ್ ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ ಮೊಬೈಲ್ ಕವರು ನಂದು ಫ್ರೆಂಡ್ಸ್. ಇನ್ನೊಂದು ತೋರಿಸ್ತೀನಿ. ಇದು ನಂದು ಫುಲ್ ಹಳೇದಾಗಿತ್ತು ಫ್ರೆಂಡ್ಸ್. ನೋಡಿ, ನಾನು ಮೊದಲು ಇದನ್ನು ತೊಗೊಂಡಿದ್ದೆ, ನಾನೇ ತೊಗೊಂಡಿದ್ದೆ ಇದನ್ನು ಆನ್ಲೈನಲ್ಲಿ. ಎಲ್ಲ ಈ ಥರ ನೋಡಿ ಹೋಗ್ಬಿಟ್ಟಿತ್ತು. ನಾನು ಫ್ರೆಂಡ್ಸ್ ಈ ಥರ ಹೋದ್ರೂ ಯೂಸ್ ಮಾಡ್ತೀನಿ, ಯಾಕೆಂದರೆ ನಾನು ಜಾಸ್ತಿ ಫೋನು ವರ್ಕ್ ಪ್ಲೇಸಲ್ಲಿ ಯೂಸ್ ಮಾಡ್ತೀನ, ಬೇಗ ಹಳೇದಾಗೋಗುತ್ತೆ. ಆವಾಗ ಅವರು ನನಗೆ ನೋಡಿ ಈ ಥರ ತಂದು ಕೊಟ್ಟಿದ್ದಾರೆ. ಈಗ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇವರು ಅವ್ರ ನೆನಪಲ್ಲೇ ಅವ್ರು ತಂದು ಕೊಟ್ಟಿರೋದಲ್ವ, ಹಾಗಾಗಿ ಇದನ್ನೇ ಇವಾಗ ಯೂಸ್ ಮಾಡ್ತೀನಿ. ಇದು ನಂದು ಹಳೇದು ಇರಲಿ ಅಂತ ನಾನು ಇದನ್ನು ಎತ್ತಿಕ್ಕಿದ್ದೀನಿ ಫ್ರೆಂಡ್ಸ್. ಅದು ಇದು ನಂದು ಹಳೇದು ಎತ್ತಿಕ್ಕಿದ್ದೀನಿ. ಈಗ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಕೊಟ್ಟಿರೋದು. ನನಗೆ ಅವ್ರು ಎಷ್ಟೇ ಸಿಂಪಲ್ ಕೊಟ್ಟರು ಅದೇ ತುಂಬ ಖುಷಿಯಾಗುತ್ತೆ. ಇದು ನನಗೆ ನಿನ್ನೆ ಮೊನ್ನೆ ಕೊಟ್ಟಿದ್ದು ಫ್ರೆಂಡ್ಸ್, ಸಂಡೇನ ಸ್ಯಾಟರ್ಡೇನ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಈ ಕಲರಲ್ಲೂ ಫ್ರೆಂಡ್ಸ್, ಇದು ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟ ಆಯಿತು ಫ್ರೆಂಡ್ಸ್. ಬನ್ನಿ ಇವಾಗ ನನ್ನ ಕಮೆಂಟ್ಗಳನ್ನ ಓದೋಣ. ಯಾರೆಲ್ಲ ಏನೇನು ಕಮೆಂಟ್ ಹಾಕೋರೆ ಓದ್ತೀನಿ ಫ್ರೆಂಡ್ಸ್. ನಿನ್ನೆ ಇವತ್ತದು ಎರಡು ಕಮೆಂಟು ಓದ್ತೀನಿ. ಇನ್ನು ಫ್ರೆಂಡ್ಸ್ ಪಾವನಂದ ಅನ್ನೋರು ಫ್ರೆಂಡ್ಸ್ ನನಗೆ ಕಮೆಂಟ್ ಹಾಕಿದ್ದಾರೆ, ಹಾಯ್ ಅಂತ ಹಾಕಿ ಮತ್ತು ಅವರು ನನಗೆ ಸಿಂಬಲ್ನ ಕಳಿಸಿದ್ದಾರೆ, ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ಬರು ಫ್ರೆಂಡ್ಸ್ ರಾಮಮೂರ್ತಿ ಅಂತ, ರಾಮಮೂರ್ತಿ ಅಂತ ಅವರು ಮೇಡಮ್ ವಿಡಿಯೋ ಸೂಪರ್ ಆಗಿದೆ, ಸೂಪರ್ ಮೇಡಮ್ ಅಂತ ಕಳಿಸಿದ್ದಾರೆ. ರಾಮಮೂರ್ತಿ ಅವರೇ ನಿಮಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ರೂಬಿನ್ ಸಿಂಗ್ ಅಂತ ಕಳಿಸಿದ್ದಾರೆ. ಅದು ಅವರು ನಾನು ಮಾ ಭಾವ ಬಂದು ಅನ್ನೋದೊಂದು ಡ್ಯಾನ್ಸ್ ಮಾಡಿದ್ದೆ, ಆ ವಿಡಿಯೋ ನೋಡಿ ತುಂಬ ಇಷ್ಟಪಟ್ಟು ಮೆಸೇಜ್ ಹಾಕಿದ್ದಾರೆ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು, ಇವರು ನನ್ನ ಜೊತೆ ಕೆಲಸ ಮಾಡಾರೆ, ಮೀನಾ ದಿವ್ಯಾ ಅಂತ, ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ದಾರೆ, ಅವ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಫ್ರೆಂಡ್ಸ್ ರಂಗಸ್ವಾಮಿ ಅಂತ ಹಾಕಿದ್ದಾರೆ, ವಾವ್ ಸೂಪರ್ ಮೇಡಮ್ ಅಂತ ಹಾಕಿದ್ದಾರೆ. ಅವರು ಯಾವುದೋ ಒಂದು ನಂದು ರೀಲ್ಸ್ ವೀಡಿಯೋಕ್ಕೆ ಹಾಕಿದ್ದಾರೆ. ಇನ್ನು ಫ್ರೆಂಡ್ಸ್ ಇನ್ನು ಇವ್ರನ್ನಂತೂ ನಾನು ಹೇಳೋ ಹಾಗೆ ಇವರು ಎಲ್ಲ ಕಮೆಂಟ್ಗೂ ಇವ್ರು ಬಂದು ಕಂಟೆಂಟ್ ಅಂತ ಇವ್ರದ್ದು ಚಾನಲ್ ಹೆಸರು. ಹಾಯ್ ಹಲೋ ಗುಡ್ ನೈಟ್, ನೀವು ತುಂಬ talent girl, you very very nice, you reply please, thank you so much from Bengaluru. ಇವರು ಫ್ರೆಂಡ್ಸ್ ಒಂದು ನನ್ನ ವೀಡಿಯೋ ಯಾವಾಗಾದರೂ ನನಗೆ ಒಂದು ದಿನಕ್ಕೂ ಮಿಸ್ ಆಗ್ದಂಗೆ ಇವರು ಹಾಕ್ತಾರೆ. ಕಂಟೆಂಟ್ ಕಂಟೆಂಟ್ ಅಂತ ಇವ್ರದ್ದು ಚಾನಲ್. ನಿಮಗೂ ತುಂಬ thanks thanks. ಇಷ್ಟು ಮೆಸೇಜ್ ಆಯಿತಾ ಫ್ರೆಂಡ್ಸ್. ಬನ್ನಿ, ಇನ್ನೂ ಒಂದು ಮೆಸೇಜ್ ಇದೆ, ಓದ್ತೀನಿ. ಇನ್ನು ಫ್ರೆಂಡ್ಸ್ ಇವರು ಮಹಾನಂದ ಅಂತ ನನ್ನ ಫ್ರೆಂಡು, ಆಲ್ರೆಡಿ ನಿಮಗೆ ಗೊತ್ತು. ಅಕ್ಕ thank you ಅಂತ ಹಾಕಿದರೆ ಅವರು ನನ್ನ ಅಕ್ಕ ಅಂತ ಕರೀತಾರೆ, ನಾನು ಅವ್ರನ್ನ ಅಕ್ಕ ಅಂತ ಕರಿತೀನಿ. ನಾವು ಮೀಟಪ್ಪಲ್ಲಿ ಫ್ರೆಂಡ್ ಆಗಿದ್ದು. ಇನ್ನು ಫ್ರೆಂಡ್ಸ್ ಇವ್ರು ಯಾರು ರಾಮ ಮಂಜುಳಾ ಅಂತ ಫೈವ್ ಡೇಸ್ ಮುಂಚೆ ಹಾಕಿದ್ದಾರೆ. ಇದನ್ನು ನಾನು ಓದೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಅವ್ರಿಗೂ ರಾಮ ಮಂಜುಳಾ ನಿಮಗೂ thank you. ಮತ್ತು ಇನ್ನು ಸಿಸ್ಟರ್ ಸೂಪರ್ ಅಂತ, ಹೇಮಾ ಸಿಸ್ಟರ್ ಸೂಪರ್ ಅಂತ ಹಾಕಿದ್ದಾರೆ. ಎಂಟರ್ಟೈ ನಿಸರ್ಗಾದಿ ಎಂಟರ್ಟೈನ್ಮೆಂಟ್ ಅಂತ ಅವರು ಹಾಕಿದ್ದಾರೆ. ಇನ್ನು ಫ್ರೆಂಡ್ಸ್ ನಾನು ಟೂ ತ್ರೀ ಡೇಸಿಂದ ಮೆಸೇಜ್ನ ಓದೋಕ್ಕಾಗಿರಲಿಲ್ಲ, ಒಂದು ನಿಮಿಷ. ಇನ್ನು ಅದಾದಮೇಲೆ ಮತ್ತೆ ಧನುಷ್ ಅಂತ ಹಾಕಿದ್ದಾರೆ, ಅವ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಬಂದು ನರಸಿಂಹಮೂರ್ತಿ ಅಂತ ಹಾಕಿದ್ದಾರೆ, ನಿಮಗೂ thank you friends. ನನಗೀಗ ಒಂದು ಹತ್ತು ಕಮೆಂಟ್ ಇತ್ತು, ಅದನ್ನೆಲ್ಲ ಓದಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ ಇಷ್ಟು ಕಮೆಂಟ್ ಬಂದಿತ್ತು. ಯಾಕೆ ಅಂದರೆ ಫ್ರೆಂಡ್ಸ್ ಅವರು ನಮಗೆ ಕಮೆಂಟ್ ಹಾಕಿದಾಗ ಅವ್ರಿಗೂ ಒಂದು ಆಸೆ ಇರುತ್ತಲ್ಲ, ಹಂಗಾಗಿ ಫ್ರೆಂಡ್ಸ್ ಹೇಳೋಕ್ಕೆ ಇಷ್ಟೊಂದು ಹೆಣ್ಮಕ್ಳ ಬಗ್ಗೆ ಇಷ್ಟೊಂದು ಈ ಥರ ಮಾಡ್ತಾರೆ, ಇದೊಂದು ನನಗೆ ಹೇಳೋಕ್ಕೆ ಇತ್ತು. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.